ಇನ್ನೂ ಹೆಚ್ಚಿನ ವಿಡಿಯೋಗಳಿಗಾಗಿ ಪುಣ್ಯಕ್ಷೇತ್ರ ಪರಿಚಯ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಪಕ್ಕದಲ್ಲಿರುವ ಬೆಲ್ ಐಕಾನ್ ಒತ್ತಿ. ನಾವು ಹಾಕುವ ಪ್ರತಿಯೊಂದು ವಿಡಿಯೋ ಮೊದಲು ನಿಮಗೆ ನೋಟಿಫಿಕೇಶನ್ ಬರುತ್ತೆ. ಧನ್ಯವಾದಗಳು.
ಎಲ್ರಿಗೂ ನಮಸ್ಕಾರ. ಇವತ್ತು ಮತ್ತೆ ಅದೇ ಪುಣ್ಯಕ್ಷೇತ್ರದಲ್ಲಿ, ಅದೇ ಪುಣ್ಯಕ್ಷೇತ್ರ ಯಾವ್ದು ಅಂತ ಕೇಳಿದ್ರೆ ಚಿಕ್ಕೋಡಿ ತಾಲೂಕಿನ ಕೇರೂರು ಗ್ರಾಮದ ಪುಣ್ಯಕ್ಷೇತ್ರದಲ್ಲಿ. ಕೇರೂರು ಗ್ರಾಮದ ಪುಣ್ಯಕ್ಷೇತ್ರದಲ್ಲಿ ಯಾಕಿದೆ ಅಂತ ಕೇಳಿದ್ರೆ ಶ್ರೀ ಸಿದ್ಧ ಮಾಳಿಂಗರಾಯ, ಹುಲಜಂತಿ ಸಿದ್ಧ ಮಾಳಿಂಗರಾಯ ಅಲ್ಲಲ್ಲೇ ಒಂದೊಂದು ಜಾಗಗಳಲ್ಲಿ ಸ್ಥಾನ ಮಾಡಿರುವಂತ ಜಾಗ ಇದು. ಅಂತಂದ್ರೆ ಜಾಗಗಳನ್ನ ಮಠಮನೆಗಳ ಮೂಲಕ ಇಲ್ಲಿ ಸ್ಥಾಪನೆ ಮಾಡಿರ್ತಕ್ಕಂಥ ಜಾಗ. ಇಲ್ಲಿಂದ ಈ ಕಡೆ ಚಿಕ್ಕೋಡಿ ಭಾಗಕ್ಕೆ ಬರ್ಬೇಕಾದ್ರೆ ಮಾಳಿಂಗರಾಯನ ಮೊದಲನೇ ಸ್ಥಾನ ಇಲ್ಲಿ ಕೇರೂರು ಗ್ರಾಮಕ್ಕ ಐತಿ ಅನ್ನುವಂಥದ ಕೆಲವು ಕಡೆ ನಾವು ಕೇಳಕ್ಕೂ ಕೂಡ ಸಿಕ್ಕ್ಯದ. ಇದಕ್ಕಿಂತ ಮುಂಚೆ ಸಿದ್ದಾಪುರ ಒಡಿಗೂ ಕೂಡ ಮಾಳಿಂಗರಾಯ ಸ್ಥಾನ ಮಾಡಿದ ಅನ್ನುವಂಥದ್ದೊಂದು ಕೂಡ ಪವಾಡ ಐತಿ. ಮತ್ತ ಅದೇ ರೀತಿ ಇಲ್ಲಿ ಕೇರೂರು ಗ್ರಾಮದಲ್ಲಿ ಸಿದ್ಧ ಮಾಳಿಂಗರಾಯ ಯಾವ ರೀತಿ ಬಂದು ಇಲ್ಲಿ ಏನೇನು ಪವಾಡಗಳನ್ನ ಮಾಡ್ಯಾನ ಮತ್ತೆ ಇಲ್ಲಿ ಯಾವ ರೀತಿ ನೆಲೆಸ್ಯಾನ ಅನ್ನುವಂಥದನ್ನ ಇಲ್ಲಿ ಸ್ಥಳೀಯ ಹಿರಿಯರ ಜೊತೆ ನಾವು ಮಾತಾಡಿ ನಿಮ್ಗೆ ಅದ್ರ ಮಾಹಿತಿಯನ್ನ ಕೊಡ್ತಾ ಇರ್ತೀವಿ. ದಯವಿಟ್ಟು ನೋಡ್ತಾ ಇರಿ. ನೋಡ್ತಾ ಇರೋರೆಲ್ಲ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಆದಷ್ಟು ಜನರಿಗೆ ತಲುಪಿಸಿ. ಧನ್ಯವಾದಗಳು. ಬನ್ನಿ ಒಳಗಡೆ ಹೋಗೋಣ. ಈಗ ಕೇರೂರು ಗ್ರಾಮದಾಗ ಮಾಳಿಂಗರಾಯ ಬಹಳಷ್ಟು ಕಡೆ ಮಂದಿ ಹೇಳ್ತಾರ ಅಂದ್ರೆ ಸಿದ್ದಾಪುರ ವಾಡಿಂದ ಇಲ್ಲಿ ಮಾಳಿಂಗರಾಯ ಬಂದು ಇಲ್ಲಿ ಸ್ಥಾಪನೆ ಆಗಿ ಇಲ್ಲಿಂದ ಮುಂದೆ ಹೋಗ್ಯಾನ ಅನ್ನುವಂತ ಒಂದು ಮಾತದ್ರಿ.
ಹಾ ರೀ
ಬಟ್ ಆ ರೀತಿ ಇಲ್ಲಿ ಯಾವ ರೀತಿ ಬಂದು ಇಲ್ಲಿ ಮಾಳಿಂಗರಾಯ ಬಂದು ಸ್ಥಾಪನೆ ಆಗಿರೋದ್ರಿ ಮತ್ತೆ ಇಲ್ಲಿ ಎಲ್ಲಾ ಭಕ್ತಾದಿಗಳು ಯಾವ ರೀತಿ ಅದನ್ನ ಕಾರ್ಯಕ್ರಮದ ಎಲ್ಲ ರೂಪುರೇಷೆಗಳನ್ನ ಎಲ್ಲಿಂದ ಪ್ರಾರಂಭ ಐತ್ರಿ ಇದು?
ಸರ, ನಿಮ್ಗೆ ಪೂರ್ವದಿಂದ ಹಿರಿಯರು ಹೇಳ್ಕೊತ ಬಂದ ಪ್ರಕಾರ ಆದ್ರ ಮಾಳಿಂಗರಾಗ 4 ಮಂದಿ ಧರ್ಮರ, 4 ಮಂದಿ ಧರ್ಮರೊಳಗ ಚುಂಗಿನ ಸೋಮರಾಯನ, ಹಾ ಚುಂಗಿನ ಸೋಮರಾಯ ದಾಯಾದಿಗಳಿಗೆ ಅಣ್ಣ ತಮ್ಮರಿಗೆ ಜಗಳ ಆತೈತ್ರಿ ಪಾಲ್ ಸಂಬಂಧ.
ಹಾ ಹಾ ಚೌಂಗಿ ಸೋಮರಾಯ. ಹಾ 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 ಹಾ
ಪಾಲ್ ಸಂಬಂಧ ಜಗಳ ಆದ ಕಾಲಕ್ಕ ಚುಂಗಿನ ಸೋಮರಾಯ ಈ ಬಡ್ಡಿ ಅವ್ರ ಹೊಡಿತಾರೆ.
ಹಾ ಹಾ
ಅವ್ನು ಮರ್ದನ್ ಮಾಡ್ತಾರ. ಮರ್ದನ್ ಮಾಡಿದ ಕೂಡಲೇ ಇವ್ರು ಈ ಮರ್ದನ್ ಮಾಡಿದವ್ರ ಹಿಂಬಾಲ ಯಾರಿದ್ರು ಎಮಗ್ರ ಸಲ್ಗರೆಗಳ.
ಸಲಗರ. ಹಾ ಹಾ ಕರೆಕ್ಟ್.
ಹಾ ಸಲಗರೆಗಳಂದ್ರ ಬೆನ್ನೆವಾಲೆಗಳು ಅಂದ್ರ ಅವನ ಸೇವಕರ.
ಹಾ ಸೇಮ್.
ಎಮಗ್ರ ಅಂದ್ರ ಬಿ ಅವ್ರ ಸೇವಕರ. ಇವ್ರ ಸೇವಕರ ಅವನು ಈಗ ಏನ್ ಮರ್ದನ್ ಮಾಡಿರ್ತೈತ್ಲ, ಆ ಮರ್ದನ್ ಮಾಡಿದ್ ಅವ್ರು ಬೆನ್ ಹತ್ತಾರ.
ಹಾ
ಬೆನ್ ಹತ್ತಿದ ಕೂಡಲೇ ಇಲ್ಲಿಂದ ಸಿದ್ದಾಪುರ ಒಡಗಿ 7 ಠಾಣ ಆಗಿದಾವ್ರಿ.
ಹಾ ರೀ.
7 ಠಾಣ ಆಗಿದಾವು. ಹೊಳಿ ಹೆಚ್ಚು ಕಡೆ 4 ಆಗಿದಾವ್ರಿ, ಈಚೆ ಕಡೆ 3 ಆಗಿದಾವ್ರಿ.
ಹಾ ರೀ. ಮೂರಾಗಿದಾವ ಅಂದ್ರೆ.
ಹಾ 3 ಯಾವ್ಯಾವ ಅಂದ್ರ ಹಿಂದಿನ ಅರ್ಧ ಮಟ್ಟಿಗೆ ಬಿಡುನ್ರಿ.
ಹಾ ರೀ.
ಇವ್ ನಮ್ಮ ಅಂಕ್ಲಿ ಹೊಳಿ ದಾಟಿದ ಕೂಡಲೇ ಫಸ್ಟ್ ಅಂಕ್ಲಿ ಒಂದ್ ಸ್ಥಾಪನೆ ಆಗೈತ್ರಿ ಮಾಳಿಂಗರಾಯ.
ಹಾ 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 ರೀ. ಮಾಳಿಂಗರಾಯ ಅಂದ್ರೆ
ಸ್ವತಃ ನೋಡಕ್ ಸ್ಥಾಪನೆ ಐತ್ರಿ, ಸ್ವತಃ ನೋಡಕ್ ಸಿಗ್ತೈತ್ರಿ.
ಹಾ. ಓ, ಅಂದ್ರ ಅದ ಗೊತ್ತಿಲ್ಲ ಅಷ್ಟೇ ರೀ.
ಹಾ, ಅಲ್ಲಿ ಸ್ಥಾಪನೆ ಆಗ್ತೈತ್ರಿ. ಅಲ್ಲಿ ಅವ್ರಿಗೆ ಅನು ಕಾಣಂಗಿಲ್ರಿ. ಅಂದ್ರೆ ಇವ್ರು ಸಾಹಿತ್ಯ ಎಲ್ಲ ತಂದಿರ್ತಾರೆ ಅಲ್ಲಿ.
ಹಾ ಹಾ
ಮೂಲ ಅಲ್ಲಿ ಬೆನಕಿನ ಹಾಳ ಅಂತೇಳಿ ದೇವ್ರ ಮೂಲ ಪೂಜಾ ಮಾಡೋದಂದ್ರೆ ಬೆನಕಿನ ಹಾಳ ಅಂತೇಳಿ ಇರ್ತಿದ್ರಿ. ಇವ್ರ ನಮ್ಮ ದೇವ್ರ ಬಿಟ್ಟು ಹೋಗೋದ ಆಯ್ತೈತಿ ಅಂತೇಳಿ ಕಂಬಳಿ ಮಟ್ಟ್ಯಾಗ ಇವ್ರು ದಂಡ ದಲ ಬರ್ತೈತಿ.
ಹಾ ರೀ.
ಎಮ್ಮಗ್ರ ಬೆನ್ನ ಐತಿರ್ತಾರು ಇವ್ರ ಹಿಂಬಲ ಸಹಕಾರ ಕೊಡಾಕ, ಆಮೇಲೆ ಸಲ್ಗರನವ್ರ ಬೆನ್ನ ಐತಿರ್ತಾರ.
ಹಾ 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 ರೀ.
ಈ ಸಹಕಾರದಿಂದ ಇವ್ರು ದಷ್ಟಪುಷ್ಟ ಇರ್ತಾರ. ಇವ್ರು ರಾತ್ರಿ ಬೆನಕಿನ ಹಾಳ ಗದ್ಗಿ ಮೇಲೆ ಏನು ಪೂಜೆ ಮಾಡಿರ್ತಾರಲ್ಲ, ಬೆನಕಿನ ಹಾಳ ಎರಡು ತಂದಿರ್ತೇವೆ ಹಿಂದೆ ಇತಿಹಾಸ ಹೇಳ್ತೈತಿ.
ಹಾ ಹಾ ಹಾ
ಆ ಬೆನಕಿನ ಹಾಳ ಕಂಬಳಿ ಮಟ್ಟೆ ಹಾಕೊಂಡ್ ತೊಂಬರ್ತಾರ. ಅಂಕಲಿಗೆ ಬರ್ತಾರ, ಅವ್ರಿಗೆ ಜಾಗ ಅಣು ಕಾಣಂಗಿಲ್ಲ. ಅವ್ರಿಗೆ ಕಾಗಾರ್ ಹಿಂಡಾಗ್ಲಿ ಕುರಿ ಮೇಸಾಕ ಅಣು ಕಾಣಲ್ಲ.
ಹಾ ರೀ.
ಅಲ್ಲಿಂದ ಸಿದ್ದಾಪುರಟಿ ಮೆಟ್ಟ ಹೋಗಿತಾರ,
ಸಿದ್ದಾಪುರ ಒಳಗಿನೂ ಸ್ಥಾಪನೆ ಫಸ್ಟ್.
ಸ್ಥಾಪನೆ ಐತಿ ಮಾಳಿಂಗ್ರ.
ಹಾ ಹಾ ಹಾ
ಅಲ್ಲಿಂದ ಅಲ್ಲಿವರೆಗೆ ಅನುಕೂಲ ಕಾಣಲಾಗ್ತೈತಿ. ನಾವು ಮಡ್ಡಿ ಏರಕ್ ಹೋಗ್ಬೇಕು, ಮಡ್ಡಿ ಏರಿಯಾದಾಗ ನಮ್ ಕುರಿ ಮರಿ ದನ ಕರ ಜೋಪಾನ ಆಗ್ತಾವು ಅಂತೇಳಿ ಅಲ್ಲಿಂದ ಹಿರುಕುಡಿ ಬರ್ತಾರ.
ಹಾ ರೀ.
ಹಿರುಕುಡಿಗೆ ಬಂದ ಕೂಡಲೇ ಅದ್ರೊಳಗ ಅಂತಂಕಿ ಹೋಗಿ ಜಗಳ ಹತ್ತಿ ಒಂದ್ ಬಡ್ಡಿ ಅಕ್ಕೋಳ ಜತ್ರಾಟ ಈ ಕಡೆ ಹೋಯ್ತು.
ಹಾ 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 ಹೋಗಿದ್ರಿ.
ಒಂದ್ ಬಡ್ಡಿ ಪೂಜಾರಿಗಳು ಸಂತತಿ ಒಳಗಿನ ಆ ಪೂಜಾರಿಗಳ ಜೋಡಿ ಯಮಗ್ರ ಬೆನ್ನತ್ತಾರ.
ಹಾ ರೀ.
ಆ ಕಡೆ ಸಲಗರು ಹೋಗಿಲ್ಲ.
ಇಲ್ಲ.
ಊರ ದಕ್ಷಿಣ ಭಾಗಕ್ಕ, ಊರ್ ಪಶ್ಚಿಮ ಭಾಗಕ್ಕ ಯಮಗ್ರ ಅಷ್ಟ ಬೆನ್ನತ್ತಾರ.
ಹಾ ರೀ. ಹಾ ರೀ.
ಆ ಕಾರಣದಿಂದ ಕಾರ್ತಗ ಅಕ್ಕೋಳ ಜತ್ರಾಟ ಯಮಗ್ರ ಜಾಸ್ತಿ ಇದಾರ ಹಿರುಕುಡಿ ಅವಳ.
ಹಾ ಇದಾರಲ್ಲ. ಅದ ಪೂಜೆ ಮಾಡಾಕ ಬಿ ಇವ್ರ ಮನೆಯವ್ರ ತಂದ್ ಇಟ್ಟಾರ.
ಹಾ, ಮಾಳಿಂಗನ ಸಂತತಿ ಅವ್ರ ಅದಾರ.
ಹಾ, ತಂದ್ ಇಟ್ಟಿದಾರಂತ.
ಎಮ್ಮಗ್ರ ಅದ.
ಹಾ, ತಂದಿಟ್ಟಾರ. ಹಾ, ಈ ಕಾರಣಕ್ಕಾಗಿ ಅಂತ ಇಲ್ಲಿ ಹಿರುಕುಡಿಗೆ ಏನ್ ಮೆಟ್ಟ ಹೋಗಿತ್ತಾರೋ ಇಲ್ಲಿ ಸ್ಥಾಪನೆ ಮಾಡ್ತಾರ. ಸ್ಥಾಪನೆ ಮಾಡಿದ ನಂತರ ಈ ಕಡೆ ಸಲಗನವ್ರು ಬೆನ್ನತ್ತಾರ. ಈ ಏನು ಅಂತಂದ್ರ ಪೂಜೆಗಳು ಜಗಳ ಐತಿರ್ತೈತಿ. ಒಂದ್ ಬಡ್ಡಿ ಆ ಕಡೆ ಹೋಗ್ತೈತಿ, ಯಮಗ್ರ ಬೆನ್ನತ್ತಾರು. ಈ ಕಡೆ ಒಂದ್ ಯಮಗ್ರ, ಆಮೇಲೆ ಪೂಜೆ ಸಲಗರ್ ಬೆನ್ನತ್ತಾರ.
ಒಂದ್ ಸಲ್ಗರಿ ಅವಳ
ಹಾ ಹಾ
ಇಲ್ಲಿಂದ ಸಲಗರು ಒಳ ಆಮೇಲೆ ನಾಗರ ಮುನ್ನೋಳಿ, ನಿಡಗುಂದಿ, ಬನ್ನಟ್ಟಿ, ಬಿಜಾಪುರ ತನಕ ಹೋಗಿತ್ತು ಅದ್ ಬಡ್ಡಿ ಹೊಡ್ಕೋತ.
ಬಣಟ್ ಬೋರ್ನಟ್ಟಿ
ಹಾ ರೀ.
ಪೂಜಾರಿಗಳು ಮಾತ್ರ ಕೇರುಕ್ ಬಂದು ಉಳಿತಾರ.
ಇಲ್ಲಿ ಕೇರೂರ್ದಾಗ ಪೂಜಾರು ಇಲ್ಲೇ ಮಾಡ್ತಾರ.
ಹಾ, ಪೂಜಾರಿಗಳು ಇಲ್ಲಿ ಕುರಿ ದಡ್ಡಿ ಇತ್ತಂತಾರೆ.
ಹಾ ಹಾ ರೀ.
ಮೂಲತಃ ಇದು ಹೇಳು ಇತಿಹಾಸ ಹೇಳೋ ಪ್ರಕಾರ ಕುರಿ ದಡ್ಡ್ಯಾಗ ಅವ್ರ ಇಲ್ಲಿ ಪೂಜೆ ಮಾಡ್ಕೋತ ಅಲ್ಲೇ ಜಗಲಿ ಮೇಲೆ ಮನ್ಯಾಗ ಪೂಜೆ ಮಾಡ್ಕೋತ ಇಲ್ಲೇ ಸ್ಥಾಪನೆ ಮಾಡ್ತಾರ.
ಹಾ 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 ರೀ.
ಅವ್ ಬೆನಕಿನ ಹಳ್ಳ ಅಲ್ಲಿ ಪೂಜೆ ಮಾಡ್ತಾರ. ಸಾಕ್ಷಾತ್ ಅಲ್ಲಿಂದ ಹುಲ್ಜಂತಿಂದ ಬಂದ ಸ್ಥಾನ ಐತಿ ಇದು, ಮೂಲ ಸ್ಥಾನ.
ಹುಲ್ಜಂತಿಂದ ಸ್ಥಾನ
ಇದ್ರಿ.
ಹಾ, ಇಲ್ಲಿ ಒಂದು ಇತಿಹಾಸ ಹೇಳೋದಂದ್ರೆ ರೀ, ಈಗ ಸದ್ಯ ಅಲ್ಲಿ ನೋಡಕ್ ಸಿಗ್ತೈತ್ರಿ.
ಇದ್ರಿ.
ಹಾ ರೀ.
ನಾವ್ ಈಗ ಅಲ್ಲಿ ಏನ ಕುರಿ ಕೊಂಡಂಗಿಲ್ರಿ, ಅಲ್ಲಿ ದೇವ್ರ ಗದ್ದಿಗೆ ಸ್ಥಾನದಾಗ ಕುರಿ ಕೊಂಡಂಗಿಲ್ಲ. ಅಲ್ಲಿ ನೀವು ದಿನ ಹುಡುಗ್ರಿ, ದಿನ 4 ಹಿಡಿರಿ ಯಾಕ ಉಣ್ಣಿ
ಹಾ ರೀ.
ಉಣ್ಣೆ ಹೊಡ್ತೈತಿ.
ನೀವು ಮಾಡ್ತದ್ರಿ.
ಉಣ್ಣಿ ಹೊಡಿತೈತಿ.
ಹಾಂ,
ಇದೊಂದು ಇತಿಹಾಸ ಐತ್ರಿ ಅಲ್ಲಿ ಸದ್ಯ
ಈಗ ಸದ್ಯದ ಪವಾಡ
ಈಗ
ಪವಾಡ.
ಓ.
ಸದ್ಯಕ್ಕೆ ರೀ.
ಸದ್ಯ ಒಂದಿಷ್ಟ ಕುಣ್ಣಿ ಹುಟ್ಟೈತಿ. ಇಲ್ಲಿ ಒಂದು ವಿಶೇಷ ಏನ್ರಿ, ಮಕ್ಕಳು ಆಗಲ್ದವ್ರಿಗೆ ಮಕ್ಕಳ ಕೊಡೋ ತಾಕತ್ತೈತಿ. ಆಗಿನ ಕಾಲದಾಗ ಕಾಮಧೇನು ಕಲ್ಪವೃಕ್ಷ ಏನ ಜಮದಗ್ನಿ ಕಡೆ ಐತ್ಲಾ, ಆ ತಾಕತ್ ಇಲ್ಲಿ ದೇವಸ್ಥಾನದಾಗ ಐತಿ, ಕೊಡೋ ತಾಕತ್ ಐತ್ರಿ.
ಐತ್ರಿ. ಹಾ, ಐತಂತ.
ಹಾ, ಮುಂದೆ ಏನ್ರ ಕಂಟಕ ಗಾಳಿ ಧೂಳಿ ಅವೆಲ್ಲ ನಿವಾರಣೆ ಆಗುವಂತ ತಾಕತ್ ಇಲ್ಲಿ ಐತಿ.
ಹಾ ಹಾ ರೀ.
ಆ ಉದ್ದೇಶದಿಂದ.
ಹಾ ಹಾ ರೀ. ಅಂದ್ರೆ ಈಗ್ರಿ ಇಲ್ಲಿ ಕೇರೂರ್ದಾಗ ಈಗ ರಾಘವಜ್ಜ ಅಂತ ಹೇಳಿ ಸೈಡ್ ನೀವು ಪೂಜಾ ಮಾಡಿರಿ, ಅವ್ರ ಮಾಳಿಂಗರಾಗ ಏನ್ ಇದನ್ನ ಆಗ್ಬೇಕು?
ಹಾ, ಮೂಲ ಒಡೆಯರ್ಗಳು ಪೂಜಾರಿಗಳು.
ಹಾ ಹಾ
ಹಾ, ಒಂದ್ ಭಾಗಕ್ಕ ಆ ಕಡೆ ದಕ್ಷಿಣ ಕನ್ನಡ ಜಿಲ್ಲಾಕ್ ಹೋಯ್ತಂದ್ರ ಒಡೆಯರ್ಗಳು ಅಂತಾರ ನಮ್ಮ ಸಂಪ್ರದಾಯ.
ಹಾ ಹಾ
ಈ ಕಡೆ ಮಹಾರಾಷ್ಟ್ರಕ್ಕೆ ಹೋಯ್ತಂದ್ರ ಮಾರಾಯಿಗಳು ಅಂತಾರ,
ಮಾರಾಯಗಳು
ಮಾರಾಯ, ಹಾ ಮಾರಾಯಗಳು.
ಮಾರಾಯಿಗಳು ಅಂತಾರ, ಮತ್ತೆ ಪೂಜಾರಿಗಳು ಅಂತಾರ. ಹಿಂಗ ಇವ್ರು ಪೂಜಾರಿಗಳ, ಮೂಲ ಪೂಜಾರಿಗಳು, ಮಾಳಿಂಗರಾಯನ ಸಂತತಿ ಅವ್ರ ಇವ್ರು.
ಹಾ ಹಾ ರೀ.
ಈ ಗುಡಿ ಸ್ಥಾಪನೆ ಮಾಡಿದ ಇವ.
ಅವ್ರ ರೀ.
ಹಾ,
ಹಾ
ಆಯ್ತು, ಅವ್ರ ಮೊದಲು ಸಿದ್ಧಾಟಿಗೆ ಪ್ರಾರಂಭ ಮಾಡಿದ್ರು.
ಹಾ ಹಾ,
ಹಾ
ಸಿದ್ಧಾಟಿಕೆ ಪ್ರಾರಂಭ ಅವರಿಂದನಾಗೈತಿ. ಅವ್ರ ನೇತೃತ್ವದಾಗ ಗುಡಿ ಗುಂಡರ ನಿರ್ಮಾಣ ಆಗೈತಿ.
ಓ
ಮುಂದೆ ಇಲ್ಲಿ ಬಿಳ್ಗ್ಯಾಗೋಳ, ಕಾರ್ತಿಗೆ, ದೇವನಗೋಳ, ಬಾಡ್ಕರ 12 ಒಟ್ರ ಇದಾವ್ರಿ.
ಹಾ ಹಾ
12 ಒಟ್ರನ್ನೆಲ್ಲ ಒಂದು ಗೂಡಿಸಿ ಇವ್ರು ಈ ಗುಡಿ ಸ್ಥಾಪನೆ ಮಾಡಕ್ ಹಚ್ಚಿದಾರೆ. ಇದಕ್ಕ ಕುಲ ಜಾತಿ ಭೇದ ಯಾವುದೇ ಇಲ್ಲ.
ಯಾವುದೇ ಇಲ್ಲ.
ಹಾ, ಯಾವುದೇ ಇಲ್ಲ.
ಇದ್ರೆ ಇಲ್ಲಿ ಒಂದು ಕೇರೂರ್ದಾಗ ಒಂದು ಅದೊಂದು ವಿಶೇಷ ಬಹಳ ದೊಡ್ಡದೈತ್ರಿ.
ಹಾ, ಪುಣ್ಯಕ್ಷೇತ್ರ.
ಏನಂತಂದ್ರ ಯಾವ ಬಿ ದೇವಸ್ಥಾನದಾಗ ಇಲ್ಲಿ ಜಾತಿ ಮತ ಏನ್ ಇದನ್
ಹಾ, ಇಲ್ಲ,
ಹೇಳಿ ಹೇಳಿ
ಮಾಡಲ್ರಿ.
ಹಾ
ವರ್ಷಕ್ಕೆ ಎರಡಮ್ ಜಾತ್ರೆ ಆಗ್ತೈತ್ರಿ.
ಹಾ ರೀ.
ಮಹಾಶಿವರಾತ್ರಿಗೆ ಇಲ್ಲಿ ತೆಂಗಿನಕಾಯಿ ಹಾರ್ತಾವ್ರಿ.
ಇಲ್ರಿ,
ಹಾ,
ಇಲ್ರಿ,
ಅಂದ್ರೆ ಮಾಳಿಂಗರಾಯನ ದೇವಸ್ಥಾನಕ್ಕೆ ತೆಂಗಿನಕಾಯಿ ಹಾರದಂದ್ರ ಇದು ಫಸ್ಟ್ ನಾವ್ ಅಂದ್ರೆ ಕೇರೂರ್ದಾಗ
ಇಲ್ಲ ಇಲ್ಲ ಹಾರ್ತಾವ್ರಿ ಇಲ್ಲಿ.
ಹಾರ್ತಾವ.
ಹಾ
ಶಿವರಾತ್ರಿ ಅಮಾವಾಸ್ಯೆ
ನಮ್ಮಲ್ಲಿ ಹಾರ್ತಾವ್ರಿ.
ಹಾ ಹಾ,
ಅದ್ರಲ್ಲ ಇಲ್ಲಿ ಈ ಜಾಗ ಕಟ್ಟ ಹಾರ, ಬೇರೆ ಕಡೆ ನಾವ್ ಎಲ್ಲಿ.
ಅಮಾವಾಸ್ಯೆ ದಿನ 50,000 ಗಟ್ಲೆ.
ಅಂದ್ರೆ ಅವ್ರ ಉದ್ದೇಶ ಏನ, ಈಗ ನಾವು ಕಾಯಿ ಹೊಡಿತೇವ್ರಿ, ಕಾಯಿ ಹೊಡಿತೇವೆ, ಎದ್ರ ಸಂಬಂಧ ಹೊಡಿತೇವು? ನಮ್ ಕಂಟಕೆಲ್ಲ ಕಾಯಿ ಮೇಲೆ ಹೋಗ್ಲಿ ಅಂತೇಳಿ ಹೊಡಿತಾರ.
ಹಾ,
ಅದಕ್ಕ ಕುರಿ ಮರಿ ದನ ಕರಿಗೆಲ್ಲ ಅನುಕೂಲ ಆಗಲಿ ಅಂತೇಳಿ ಕಾಯಿ ಹಾರಿಸ್ತಾರ ಅವ್ರು.
ಹಾ ಹಾ
20 ಟನ್ ಗಟ್ಲೆ ಬಂಡ್ರ ಹಾರ್ತೈತ್ರಿ.
ಹಾ
ಓ
50,000 ತೆಂಗಿನಕಾಯಿ ಹಾರ್ತಾವು.
ಹಾ, ಮೂಲ ಇದ ಸ್ಥಾಪನೆ
ಅಲಗ ಜಾತ್ರೆ.
ಹಾ ರೀ.
ಸಿದ್ಧಾಟಿಕೆ ಆಗೈತಿ.
ಒಂದು ತೆಂಗಿನಕಾಯಿ ರೀ.
ಹಾ, ಇವ್ರ ನಂತರ ಸಿದ್ಧಾಟಿಕೆ ಹೂವನ್ನ ದೇವಣಗಳು ಅಂತೇಳಿ ನಮ್ಮ ಅಜ್ಜವ್ರ ಆಗ್ಬೇಕಾರ ಅವ್ರು ಸಲಗರಿಯಾರ ಅಂದ್ರೆ ದೇವಣಗಳು ಅಂತಾರ ಇಲ್ಲಿ
ಹಾ ರೀ. ಹಾ ಹಾ ರೀ. ಹಾ ಹಾ
ಭಕ್ತರ ಅವ್ರು
ಭಕ್ತರ. ನಿಡಗುಂದಿಗೆ ನಮ್ಮ ಅಡ್ನಾವಕ ಹಿರುಕುಡಿ ಅಂತಾರ್ರಿ, ಬನ್ನಟೆಗಳು ಅಂತಾರ. ಆಯಾ ಅವ್ರವ್ರ ಇದ್ರ ಮೇಲೆ ಹೋಗಿತ್ರ ಅದು. ಅವ್ರು ಸಿದ್ಧಾಟಿಕೆ ಮಾಡ್ರಿ. ಅವ್ರು ಸಿದ್ಧಾಟಿಕೆ ಮಾಡ್ರಿ ಅಂದ್ರ ಅವ್ರ ಮಕ್ಳಿಂದ ಅವ್ರಿಗೆ ಜರ ಒಂದ್ ಅವ್ರ ಏನಿಲ್ಪ ಬಕ್ಕಿ ಊಟ, ಬಕ್ಕಿ ಊಟ ಅಂತೇಳಿ ನಾನಾ ತರದ ಅಡ್ಗಿ ಮಾಡಿ ಬಕ್ಕಿ ಊಟ ಹೋಳಿ ಪೂಜೆ ಜರ ಹೇಳಿರಂದ್ರ ಮಕ್ಳು ಆಗುಲ್ದವ್ರಿಗೆ ಮಕ್ಕಳಾಗಿದಾವ.
ಹಾ
ಮಕ್ಕಳಾಗಿ.
ಆಗಿದಾವ.
ಹಾ, ಈಗ ಸದ್ಯ ಸಿದ್ಧಾಂತದ ವಿಷಯ ಇದಾವ. ಮತ್ತೊಂದು ಅವರಲ್ಲಿ ಒಂದು ಕಲಾ ಐತಿ, ನಿತ್ ಹಾಡ್ಕಿ ಮಾಡ್ತಿರ ಅವ್ರು, ಕಲಾವಿದ್ರ ಇದ್ರ ಅವ್ರು.
ಹ್ಞೂ ರೀ. ಕಲಾವಿದ್ರು.
ಹಾ, ಅವ್ರಿಗೇನ ಅಕ್ಷರ ಜ್ಞಾನ ಇಲ್ಲಾಗಿತ್ತು. ಹೆಬ್ಬಟ್ಟಿನವ್ರು ಮೂಡು ಭಕ್ತಿಯವ್ರ ಅವ್ರ ಅವ್ನ ನಾಮಸ್ಮರಣೆ ಮಾಡ್ರಿ ಅಂದ್ರ ಒಂದ್ ದಿನದ ಮೇಲೆ ಹಾಡ್ಕಿ ಮಾಡಿದ್ರ ಅವ್ರು.
ನೋಡ್ಬೇಕು.
ಓ
ಹಾ, ಅವ್ರಿಗೆ ಆ ಮಣಿತನಕ್ಕೆ ಏನಾದ್ರೂ ಬಿ ಹಾಡ್ಕರ್ಗಳು ಮಣಿತನ ಅಂತ ನಿಯಮ.
ಜಗತ್ತಿನಾಗ ಮತ್ತೆ ಹಾಡ್ಕ್ಯಾರ.
ಹಾಡ್ತಾರ.
ಬೆಲ್ಲದ ನಾಡಿನ ಗಂಡು ಗಲಿತ ಹೆಸರು ಪಡೆದ್ರ ಅವ್ರು ಕಲ್ಲಪ್ಪ ರಾಮ ದತ್ತವಡೈತೆ.
ಹಾಂ ರೀ. ಹಾಂ ರೀ.
ಅವರು ಸುಪ್ರಸಿದ್ಧ ಕಲಾವಿದ್ರು, ಅವರು ಹೆಬ್ಬಟ್ಟಿನವ್ರು. ಅವ್ರು ಹೂವನ ಜನ ಕೈಯಾಗ ಕಲ್ತಾವ್ರ ಅವ್ರು. ಅವಾಗ ಒಂಟಿ ನುಡಿ ಮೇಲೆ ಹಾಡ್ತಿರು. ಇವ್ರು ತದನಂತರ ಚಾಲಗಳು ಈಗ ಏನ ಜನರೂಡಿ ಏನ ಬತ್ತ ಜನ ಮೆಚ್ಚುಗೆ ಹಾಡ ಮಾಡ್ಕೋತ ಇವ್ರು ದೊಡ್ಡ ಕಲಾವಿದರಾಗಿ ಹೋದ್ರ ಐತ್ರಿ. ಇರಾಗೋದನ್ ಅವ್ರ ಪೂಜಾರಿಗಳು ಇವ್ರ.
ಹಾಂ ಹಾಂ ರೀ. ಹಾಂ ಹಾಂ ರೀ.
ಇಲ್ಲಿ ಏನಾರ ಎಮ್ ಹಿಂಡುಲಾಗದ್ರ ಮಕ್ಕಳು ಅಳಾಕತ್ತನ, ಮನಿ ಕಂಟ್ ಕೈತ್ರಂದ್ರ, ಏನ್ರ ಸಮಸ್ಯೆ ಇತ್ತಂದ್ರ ಏನಿಲ್ಪ ಇಲ್ಲಿ ತೀರ್ಥ ಬಬಲಾದಿ ಒಳಗ್ ಹೆಂಗ ತೀರ್ಥ ಹಾಕ್ತಾರೋ ಹಂಗಲ್ಲಿ ಇದು ವಿಶೇಷ ಐತಿ, ಇಲ್ಲಿ ತೀರ್ಥ ಹಾಕ್ತಾರ್ರಿ.
ಎಲೆಕ್ಷನ್ ತಂದು ಹಾಕೋದಿಲ್ಲ.
ಹಾ, ಏನ್ರ ಪ್ರತಿಯೊಬ್ರು ಎಲೆಕ್ಷನ್ ಆಗ್ಲಿ, ಏನ್ರ ಕಾಡು ಕಂಟಕಿರ್ಲಿ, ಏನಿದ್ರೆ ಏನಿಲ್ಪ ನಮ್ಗ್ ಪರಿಹಾರ ಮಾಡು, ನಿಂಗ್ ವರ್ಷ ಇದ ಒಂದ್ ವಾರಕ್ಕೆ ಒಂದ್ ತೀರ್ಥ ಹಾಕ್ತೇನೆ ಒಂದ್ ಬಾಟ್ಲೆ, ಮತ್ತೆ ಒಂದು ಅವ್ರು ಬೇಡ್ಕೊಂಡ್ ಅಲ್ಲೇ ನಿಂತ ಎಲ್ಲಿ ನಿಂತಿರ್ತಾರೋ ಅಲ್ಲೇ ಪ್ರಸಾದ ಭೂಮಿ ಒಳಗಿನ ಅಂಗಾರ ತಗೊಂಡ್ ಹಚ್ಕೊಂಡ್ರೆ ಬಿ ಅದು ಸಕ್ಸಸ್ ಆಗ್ತೈತಿ.
ಸಕ್ಸಸ್ ಆಗ್ತದೆ.
ಹಾ, ಅಷ್ಟೇ.
ಸಕ್ಸಸ್ ಆಯ್ತು.
ಅಂದ್ರೆ ನಾವ್ ಅದನ್ನ ಕೇಳಾಚಿಕೆ ಏನದ, ಇಲ್ಲಿ ತೀರ್ಥ ಹಾಕಿದ ತಕ್ಷಣ ಎಂತೆಂತ ಕೆಲಸಗಳು ಆಗ್ಯಾವ
ಹಾ ಹಾ
ಹಾ
ಅಂತ ಇದು ನೋಡ್ಕೊಂಡು ಹೊಂಟದ್ರಿ.
ಹಾ, ಇವ್ರ ಬಾಳೋದನ್ ಸಮಕಾಲೀನವ್ರಿ ಅವ್ರು,
ಹಾ, ಏನೋ
ಹಾ ಹಾ ರೀ. ಅಂದ್ರೆ ಬಾಳ ಜನಗಳು ಇದ್ರ ಆ ಟೈಮ್.
ಸಮಕಾಲೀನವ್ರು.
ಹಾ ಹಾ.
ಹಾ, ವಾಗ್ವಾದ.
ಅವ್ರಿಗೆ ಅವ್ರಿಗೆ ಒಕ್ವಾದ ಆದ್ರಿ ಭಾಳ ಜಾಗ ಇವ್ರಿಗೆ.
ಹಾ, ಪವರ್ ಪುರುಷರ ಅದು.
ಅಂದ್ರ ಅಂತ ಪವಾಡ ಪುರುಷರ ಅದಾರ್ರಿ ಎಲ್ಲಾ
ಹಾ
ಹಾ
ಹಾ, ಅದ.
ಜಾಗ ಜಾಗ, ಬಟ್ ಬೆಳಕಿಗೆ
ಹೌದೌದು.
ಹಾ,
ಬಂದಿಲ್ಲ ಅಷ್ಟೇ ರೀ.
ಅಂದ್ರ ಹುಲಜಂತಿ ವ್ಯತ್ಯಾಸ
ಇಲ್ಲ ಐತಿ.
ಇಲ್ಲ ಐತಿ
ಹಾ, ಅಲ್ಲಿದೊಂದ ಶಾಖ ಮಠನ ಇದೆ.
ಇಲ್ಲಿ ಐತ್ರಿ.
ಶಾಖಾ ಮಠ
ಹಾ, ಇದೇನ ಇಲ್ಲೇ ನಿರ್ಮಾಣ ಆಗೈತಿ, ಇಲ್ಲೇ ಪೂಜೆ ಮಾಡ್ಕೊಂಡು ಈ ಟೈಪ್ ಏನಿಲ್ಲ.
ಹಾ,
ಕಂಬಳಿ ಮಟ್ಟಿ ಒಳಗ ಅಲ್ಲಿ ಬೆನಕಿನ ಹಳ್ಳ ಏನ ಅಂತೇಳಿ ಆ ಗದ್ಗಿ ಮೇಲೆ ತಕೊಂಡ್ ಬಂದಾರಲ್ಲ, ಆ ಮಾರಾಯಗಳು ಇಲ್ಲಿ ಸ್ಥಾಪನೆ ಮಾಡಿದಾರ.
ಸ್ಥಾಪನೆ ಮಾಡಿದ್ರು.
ಹಾ, ಇಲ್ಲಿದ.
ಹುಲಜಂತಿಯಾಗ ಇದ್ದದ್ ಮಾರಾಯಗಳ ಇಲ್ಲಿ ಇಲ್ಲಿ ಅದಾವ.
ಹಾ
ಹಾ,
ಈಗ ಇಲ್ಲಿ ಪೂಜೆ ಮಾರಾಯಗೊಳಗ ಐತನ್ರಿ?
ಏ ಮಾರಾಯಗಳಿಗೆ ಐತಿ.
ಹಾ, ಮಾರಾಯಗಳಿಗೆ ಐತಿ. ಹಾ, ಆದ್ರೆ ಇದಕ್ ಹಕ್ಕ ಹಸಿಲಿ ಇಲ್ಲ.
ನಮ್ಗೆ
12 ಓಟ್ರ ಬರ್ತಾವ್ರಿ ಇಲ್ಲಿ.
ಕಮಿಟಿ
12 ಓಟ್ರ, 12 ಓಟ್ರ ಅಂದ್ರ
ಕಮಿಟಿ
ಕಮಿಟಿ.
ಬಾಡ್ಕರ್, ದೇವಾನುಗೋಳ್, ಕಾರತಿಗೆ, ಪೂಜೇರಿ, ಹೆಗಡೆ, ಬಿಳಿಗೆ, ಹಿಂಗ ಆಯಾ ನಾಮದಿಂದ ಅಡ್ರೆಸ್ ಏನೇನ್ ಚೇಂಜ್ ಇದಾವ್ರಲ್ಲ ಅವರೆಲ್ಲರೂ ಒಕ್ಕಟ್ಟಾಗಿ ದುಡಿತಾರು, ಒಕ್ಕಟ್ಟದಿಂದ ಇದಾರು.
ಹೆಗಡೆ ಬೆಳಿಗ್ಗೆಗಳು
ಪೂಜೆ ಎಲ್ಲ ಅವ್ರಿಗೆ ಐತ್ರಿ.
ಅಂತ
ಹಾ, ಪೂಜೆ ಎಲ್ಲ ಪೂಜೆಗಳು.
ಒಂದು ದೈವ ಧರ್ಮ ನಾಲ್ಕು ಮಂದಿ ಕಮಿಟಿಗೆ.
ಹಾ ಹಾ
ಕಮಿಟಿ ಐತಿ ಎಲ್ಲ.
ಪೂಜೆ ಎಲ್ಲ.
ಇದು ಒಂದ್ ಅಂದ್ರೆ ಎಲ್ಲಾರು ಕೂಡಿ ಒಂದ್
ಹಾ,
ಹಾ ಹಾ ಹಾ, ಎಲ್ಲಾರ ಜೊತೆ
ಹಾ ಹಾ,
ಹಾ
ಕೂಡಿ ಅವ್ರು.
ಕೂಡಿ ದೇವಸ್ಥಾನ ಬೆಳ್ಸೋದು.
ಇರ್ತದೆ.
ಈಗ ಅಲ್ಲಿ ಒಂದು ಇವ್ರ ಪವಾಡ ಅಲ್ಲಿ ಕಡೆದಾಗ ಹಿಂದ್ ಬಾಯಿಂದ ಬಾಯಿ ಈ ಸೈಡ್ ಟೈಮ್ಕ ಈ ಒಂದು ಮಾತು ಕೊಟ್ಟಿದತ್ರಿ ಭಕ್ತರಿಗೆ. ಏನ್ ಹೇಳಿದತ್ತ, ನಾ ಸತ್ರುನು ನನ್ನ ಶರೀರ ಮಾಯಾಗಿ ಹೋದ್ರು ನಾನು ಎಲ್ಲೂ ಕಾಡ್ತಾ ಮಕ್ಕಳೈತೆ. ಆ ಪ್ರಕಾರ ಈಗ ಆದ್ರೂ ಅಲ್ಲಿ ನಡೆದೈತಿ.
ಎಷ್ಟು ದಿವಸ ಇರ್ತದ್ರಿ ಜಾತ್ರೆ?
ಜಾತ್ರೆ 5 ದಿವಸ ಕರಿ ಕಟ್ಟಿರ್ತೈತ್ರಿ. ಹಾ, ಇಲ್ಲಿ ಕರಿಕಟ್ಟು ಹಿಂದ್ ಹಿರಿಯರು ಮಾಡ್ಕೋತ ಏನ್ 12 ಓಟದವ್ರು ಕೂಡಿ ದೇವನಗಳಿಗೆ ಮತ್ತೆ ಕಾರ್ತಿಗಳಿಗೆ ಕರಿಕಟ್ಟು ಹಾಕೊಟ್ಟಾರ
5 ದಿವ್ಸ
ಅವ್ರ ನಡ್ಸ್ಕೊಂಡ್
ಅವ್ರ.
ಹಾ
ಅಂದ್ರೆ ಕರಿ ಕಟ್ಟೋದು ಅಷ್ಟೇ ರೀ. 5 ದಿನ ಮಟ್ಟ ಅವರೇ ಇರ್ತಾರೆ ಒಳಗ್ ಗದ್ದಿ ಗುಡ್ಯಾಗ. ಪೂಜೆರೊಳಗ ಏನ ಪೂಜೆ ಅಷ್ಟು ಮಾಡೋದ ಬಿಟ್ಬಿಡೋದು.
ಪೂಜೆ ಮಾಡೋದ ಬಿಟ್ಬಿಡು, ಎಲ್ಲ ಅವ್ರ ಜವಾಬ್ದಾರಿ.
ಆಯ್ತ ಹಸ್ರ ಬತ್ತೀರಿ ಮಹಾನಮಿ ಟೈಮ್ದೊಳಗ ಮುಂಗಾರಿ ಹಸರಾಗಿನ ಆಗಿರ್ತೈತಿಲ್ಲ, ಆ ಟೈಮ್ದೊಳಗ ರೋಗ ರುಜಿ ಬರಬರತ್ತೇಳಿ ಹುಡುಗಾರ ಎಲ್ಲ ಕೂಡಿ ಮೊದಲು ಮಾಡ್ಕೋತ ಬಂದ್ರು.
ಮುಂದೆ ಹಸ್ರ.
ಈಗ ಎಲ್ಲಾನು ಪ್ರತಿಯೊಬ್ರು ಮಾಡ
ಗ್ರಾಮದ ಸಿದ್ಧ ಮಾಳಿಂಗರಾಯನ ಪುಣ್ಯಕ್ಷೇತ್ರದಲ್ಲಿ ಬಂದು ಸಿದ್ಧ ಮಾಳಿಂಗರಾಯನ ಪುಣ್ಯಕ್ಷೇತ್ರವನ್ನು ನಿಮ್ಗೆ ತೋರಿಸಿದೀವಿ. ಯಾಕಂತಂದ್ರೆ ಇಲ್ಲಿ ಬಹಳಷ್ಟು ಒಂದು ಕನ್ಫ್ಯೂಸ್ ನಮಗೂ ಕೂಡ ಇತ್ತು, ಕೆಲವರಿಗೂ ಕೂಡ ಇತ್ತು. ಯಾಕಂದ್ರೆ ಕಮಿಟ್ ಮಾಡ್ತಾ ಇದ್ರು, ಸಿದ್ದಾಪುರವಾಡಿ ಮಾಳಿಂಗರಾಯ ಎಲ್ಲಿಂದ ಬಂದ, ಇಲ್ಲಿ ಕೇರೂರು ಮಾಳಿಂಗರಾಯ ಎಲ್ಲಿಂದ ಬಂದು ಅನ್ನೋದನ್ನ. ಇವಾಗ ನಿಮ್ಗೆ ಈ ವಿಡಿಯೋ ಮೂಲಕ ಎಲ್ಲ ಗೊತ್ತಾಗಿದೆ ಅಂತ ನಾವು ತಿಳ್ಕೊಂಡಿವಿ. ಬಟ್ ಯಾಕಂದ್ರೆ ಅನ್ನಾರ್ ಬಹಳ ಕೆಟ್ಟ ಒಂದು ಅಚ್ಚುಕಟ್ಟವಾಗಿ ಕರೆಕ್ಟ್ ಆಗಿ ಹೇಳ್ಯಾರ ಅವ್ರು, ಯಾವುದೇ ರೀತಿ ಅದ್ರಾಗ ವ್ಯತ್ಯಾಸ ಇಲ್ಲ. ಯಾಕಂದ್ರೆ ನಾವು ಸಾಕಷ್ಟು ಮಠ ಮನೆಗಳನ್ನ ತಿರುಗಾಡ್ತೀವಿ, ನಮಗೂ ಗೊತ್ತಾಗ್ತದೆ ಯಾರು ಹೆಂಗೆ ಹೇಳ್ತಾರೆ ಏನಿಲ್ಲ ಅನ್ನೋದನ್ನ. ಅವ್ರು ಮಾತಾಡೋ ಮಾತಿನಲ್ಲಿ ಬಹಳಷ್ಟು ಸತ್ಯತೆ ಐತಿ. ಬಂದು ಚಿಕ್ಕೋಡಿ ತಾಲೂಕಿನ ಕೇರೂರು ಗ್ರಾಮದಲ್ಲಿ ಅತ್ಯಂತ ದೊಡ್ಡ ಪುಣ್ಯಕ್ಷೇತ್ರನೇ ಅಂತ ಹೇಳ್ಬೋದು. ಯಾಕಂದ್ರೆ ಹುಲಜಂತಿ ಬಿಟ್ರೆ ನಮ್ಮ ಕರ್ನಾಟಕದ ಮೇಲ್ನಾಡಲ್ಲಿ ದೊಡ್ಡ ಸ್ಥಾನ ಅಂತ ನಾವು ಮಾಳಿಂಗರಾಯ ಇಲ್ಲಿ ಕೊಟ್ಟಿರ್ತಕ್ಕಂಥ ಜಾಗ ಇದು.
ಮತ್ತೆ.
ಇಲ್ಲಿ ಬರ್ಬೇಕಾದ್ರ ಚಿಕ್ಕೋಡಿಯಿಂದ ಒಂದು 10 ಕಿಲೋಮೀಟರ್ ದೂರದಲ್ಲಿರುವ ಮಾಳಿಂಗರಾಯನ ಪುಣ್ಯಕ್ಷೇತ್ರ. ಯಾಕಂತಂದ್ರೆ ಈ ಗುಡಿ ಕಟ್ಟಿರೋದು ಎಲ್ಲರೂ ಕೂಡಿ ಭಕ್ತಾದಿಗಳ ಕೂಡಿ, ಇಲ್ಲಿ ಯಾವುದೇ ರೀತಿ ರಾಜಕೀಯವಾಗಲಿ ಮತ್ತು ಸರ್ಕಾರದಿಂದ ಆಗಲಿ ಅನುದಾನ ಬಂದಿಲ್ಲ. ಬಟ್ ಇದು ಕಟ್ಟಿರೋದೆಲ್ಲ ಭಕ್ತಾದಿಗಳ ಮೇಲೆ. ಮತ್ತೆ ಇಲ್ಲಿ ಸಿದ್ಧಾಟಿ ಕೂಡ ನಡೀತದ. ಮತ್ತೆ ಇದಕ್ಕೆ ಎಲ್ಲದಕ್ಕಿಂತ ವಿಶೇಷವಾಗಿ ನಿಮ್ಗೆ ಹೇಳ್ಬೇಕಂತಂದ್ರ ರಾಘವಜ್ಜ ಅಂತಂದ್ರ ಸಿದ್ಧ ಮಾಳಿಂಗರಾಯನ ಸೇವಕರು ಇವರು. ಮೊಟ್ಟ ಮೊದಲನೇದಾಗಿ ಸಿದ್ಧ ಮಾಳಿಂಗರಾಯನ ಸೇವೆ ಮಾಡಿ ಇಲ್ಲಿ ತನ್ನದೇ ಆದಂತ ಪವಾಡಗಳ ಮೂಲಕ ಸಾಕಷ್ಟು ಜನರಿಗೆ, ಬಡವರಿಗೆ ಮತ್ತು <clears throat> ನೊಂದ ಜನರಿಗೆ ಸಾಕಷ್ಟು ಪವಾಡಗಳ ಮೂಲಕ ಪರಿಹಾರ ಮಾಡಿರುವಂತ ಭಗವಂತನೇ ಅಂತ ಹೇಳ್ಬೋದು. ಇಲ್ಲಿ ವಿಶೇಷತೆ ಹೆಂಗಂತಂದ್ರ ಅಲ್ಲಿ ಬಬಲಾದಿ ಮುತ್ತೆ ಆದ್ರೆ ಇಲ್ಲಿ ರಾಘವಾಜ ಅಂತೇಳಿ ನಾವು ನೇರವಾಗಿ ಹೇಳ್ಬೋದು. ಆ ರೀತಿ ಒಂದು ವ್ಯವಸ್ಥೆ ಐತಿ ಇಲ್ಲಿ. ಇದೇ ರೀತಿ ನೋಡ್ತಾ ಇರಿ, ಭೇಟಿ ಕೊಟ್ಟು ಹೋಗಿ ಅಂತ ಹೇಳ್ತಾ, ನಿಮ್ಮೆಲ್ಲರ ಆಶೀರ್ವಾದ ನಮಗಿರ್ಲಿ, ನಿಮಗೆ ಆ ಸಿದ್ಧ ಮಾಳಿಂಗರಾಯನ ಆಶೀರ್ವಾದ ಇರ್ಲಿ ಅಂತ ಹೇಳ್ತಾ ನಮಸ್ಕಾರ ಎಲ್ರಿಗೂ, ಧನ್ಯವಾದಗಳು.